Hi friends, welcome to my channel GK Pariniti. ಇಂದಿನ ಭಾಗದಲ್ಲಿ 25 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಮೊದಲನೇ ಪ್ರಶ್ನೆ, ಅಮರಕೋಶ ಕೃತಿ ಬರೆದವರು ಯಾರು? ಅಮರಸಿಂಹ. ಬಂಕಿಮಚಂದ್ರ ಚಟರ್ಜಿ ಕೃತಿಗಳಲ್ಲಿ ಇದೂ ಒಂದು. ಆನಂದಮಠ. ಪ್ರಸಿದ್ಧ ದೊರೆಯಾದ ಕೃಷ್ಣದೇವರಾಯನ ಕೃತಿ ಆಮುಕ್ತ ಮೌಲ್ಯದ. The name sake ಕೃತಿ ಬರೆದವರು ಯಾರು? Jhumpa Lahiri. The God Small Things ಕೃತಿ ಬರೆದವರು ಯಾರು? ಅರುಂಧತಿ ರಾಯ್. ಆರ್.ಕೆ. ನಾರಾಯಣ್ ಅವರು ಬರೆದ ಕೃತಿ the dark room. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕುಂ. ವೀರಭದ್ರಪ್ಪ ಬರೆದ ಕೃತಿ ಅರಮನೆ. ಕಲ್ಲು ಕರಗುವ ಸಮಯ ಕೃತಿ ಬರೆದವರು ಯಾರು? ಪಿ. ಲಂಕೇಶ್. ಸಂಸ್ಕಾರ ಕೃತಿ ಬರೆದವರು ಯಾರು? You are Ananthamurthy. ಸಮರಸವೇ ಜೀವನ ಕೃತಿ ಬರೆದವರು ಯಾರು? ವಿಕ್ರ ಗೋಕಾಕ್. ವಿಕ್ರಮಾರ್ಜುನ ವಿಜಯ ಕೃತಿ ಬರೆದವರು ಯಾರು? ಪಂಪ. ಇಂಡಿಯಾ ಡಿವೈಡೆಡ್ ಕೃತಿ ಬರೆದವರು ಯಾರು? ರಾಜೇಂದ್ರ ಪ್ರಸಾದ್. ಕೋರಾ ಕಾಗಜ್ ಕೃತಿ ಬರೆದವರು ಯಾರು? ಅಮೃತ ಪ್ರೀತಂ. ಒಡಿಸ್ಸಿ ಕೃತಿ ಬರೆದವರು ಯಾರು? ಹೋಮರ್.
ಲಜ್ಜಾ ಕೃತಿ ಬರೆದವರು ಯಾರು? Taslima Nasreen. Daughter of the East ಕೃತಿ ಬರೆದವರು ಯಾರು? ಬೆನಜೀರ್ ಭುಟ್ಟೋ. ಮಂಡಲ ಪಂಚಾಯಿತಿಯನ್ನು ಶಿಫಾರಸು ಮಾಡಿದವರು ಯಾರು? ಅಶೋಕ್ ಮೆಹ್ತಾ ಆಯೋಗ. ಪ್ರಥಮವಾಗಿ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಸ್ಥಾಪಿಸಿದ ರಾಜ್ಯ ಯಾವುದು? ರಾಜಸ್ಥಾನ್. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಪ್ರಾರಂಭಿಸಿದ್ದು 1959ರಲ್ಲಿ. ರಾಷ್ಟ್ರಪತಿ ಆಡಳಿತ ಎಂದರೆ ರಾಜ್ಯವು ನೇರವಾಗಿ ಯಾರಿಂದ ಆಳಲ್ಪಡುತ್ತದೆ? ರಾಜ್ಯದ ರಾಜ್ಯಪಾಲರು. ಗದುಗಿನ ಭಾರತ ಕರ್ನಾಟಕ ಭಾರತ ಕಥಾಮಂಜರಿ ಇದರ ಲೇಖಕರು? ಕುಮಾರವ್ಯಾಸ. ಕುಮಾರರಾಮನ ಕತೆ ಕೃತಿ ಬರೆದವರು ಯಾರು? ನಂಜುಂಡ ಕವಿ. ಕನ್ನಡ ಕಾದಂಬರಿಯ ಪಿತಾಮಹ ಯಾರು? ಗಳಗನಾಥ. ಕನ್ನಡದ ಮೊದಲ ಪ್ರವಾಸ ಕಥನ ಯಾವುದು? ಪಂಪಯಾತ್ರೆ. ನೆನಪಿನ ದೋಣಿ ಆತ್ಮಕಥೆ ಬರೆದ ಕವಿ ಯಾರು? ಕುವೆಂಪು. ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.